ಹಾಯ್ ಫ್ರೆಂಡ್ಸ್, ಹೆಂಗದಿರಿ ಎಲ್ಲರೂ? ಆರಾಮದಿರಿ ಅಂತ ಅನ್ಕೋತೀನಿ. smile with priyaraj ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ ಬರ್ರಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಒಳಗೆ ನಾವು ಒಂದು ಸ್ಪೆಷಲ್ ರೆಮಿಡಿ ಮಾಡ್ಕೊಳ್ಳೋನು. ಅದೇನಪ್ಪ ಅಂದ್ರೆ, ಈಗ ಚಳಿಗಾಲದಾಗ ಭಾಳ ನಮ್ಮ ಸ್ಕಿನ್ನ ಡ್ರೈ ಆಗಿರ್ತೈತಿ ಮತ್ತು ನಮ್ಮ ಮುಖ ಮತ್ತು ಮೈ ಕೈ ಎಲ್ಲ ಭಾಳ ಒಡೆದಿರ್ತೈತಲ್ಲ, ಅದಕ್ಕೆ ಅದಕ್ಕೋಸ್ಕರ ನಾವು ಒಂದು home made body lotion ready ಮಾಡ್ಕೊಳ್ಳೋನು. ಇದಕ್ಕೇನು ಭಾಳ ಇಂಗ್ರೀಡಿಯೆಂಟ್ ಬೇಕು ಅಂತಿಲ್ಲ, ಬರೀ ಮನೇಲಿರೋದು ಇಂಗ್ರೀಡಿಯೆಂಟ್ ತೊಗೊಂಡನ ನಾವು ಈ ಬಾಡಿ ಲೋಷನ್ನ ರೆಡಿ ಮಾಡ್ಕೋಬೋದು. ನೋಡಿರಿ, ಫಸ್ಟ್ ಇಂಗ್ರೀಡಿಯೆಂಟು ನಾನು ಕೊಬ್ಬರಿ ಎಣ್ಣೆ ತೊಗೊಳತ್ತೀನಿ, ಕೊಕೊನಟ್ ಆಯಿಲ್ ತೊಗೊಳತ್ತೀನಿ. ಇದು ನಮ್ಮ ಸ್ಕಿನ್ನಿಗೆ ಕ್ಲೀನ್ ಮಾಡುತ್ತೆ ಮತ್ತು ನಮ್ಮ ಸ್ಕಿನ್ನಿಗೆ ಒಂಥರ ಬ್ರೈಟ್ನೆಸ್ ಕೊಡ್ತೈತಿ ಮತ್ತು ಮಾಯ್ಶ್ಚರೈಸ್ ಮಾಡ್ತೈತಿ ನಮ್ಮ ಸ್ಕಿನ್ನಿಗೆ. ಮತ್ತು ಸೆಕೆಂಡ್ ಇಂಗ್ರೀಡಿಯೆಂಟ್ ರೋಸ್ ವಾಟರ್ ತೊಗೊಳತ್ತೀನಿ. ರೋಸ್ ವಾಟರ್ ನೋಡಿರಿ, ಇದನ್ನು ಈಗ ಪ್ರತಿಯೊಬ್ಬರು ಯೂಸ್ ಮಾಡತ್ತಾರ. ಇದು ಥರ್ಡ್ ಇಂಗ್ರೀಡಿಯೆಂಟ್ ನಾನಿಲ್ಲಿ ಗ್ಲಿಸರಿನ್ ತೊಗೊಳತ್ತೀನಿ. Last ingredient aloe vera gel ತೊಗೊಳ್ಳೋನು. Aloe vera gel ನಾನು ಪತಂಜಲಿ ತೊಗೊಂಡಿನಿ, ನಿಮ್ಮ ಹತ್ರ ಯಾವುದಿರುತ್ತೋ ಅದನ್ನು ನೀವು ಯೂಸ್ ಮಾಡ್ಕೋಬೋದು. ಬರ್ರಿ ಈಗ ನಮ್ಮ ಲೋಷನ್ ರೆಡಿ ಮಾಡ್ಕೊಳ್ಳೋನು. ಇದು ನೋಡಿರಿ, ಇಲ್ಲಿ ಒಂದು ಚಿಕ್ಕ ಬೌಲ್ ತೊಗೊಂಡಿನಿ. ಈಗ ನಾವು ಇದಕ್ಕೆ ಎರಡು ಟೀ ಸ್ಪೂನ್ ಆಗುವಷ್ಟು ಕೋಕೋನಟ್ ಆಯಿಲ್ ಅಂದ್ರೆ ಕೊಬ್ಬರಿ ಎಣ್ಣೆ ತೊಗೊಳ್ಳೋನು. ಈಗ ಇದಕ್ಕೆ ಒನ್ ಟೀ ಸ್ಪೂನ್ ಆಗುವಷ್ಟು ಆ್ಯಲೋವೆರಾ ಜೆಲ್ ಹಾಕೊಳ್ಳೋನು. ಈಗ ಒನ್ ಟೀ ಸ್ಪೂನ್ ಆಗುವಷ್ಟು ರೋಸ್ ವಾಟ್ರ್ ಹಾಕೊಳ್ಳೋನು. ಲಾಸ್ಟ್ ಇಂಗ್ರೀಡಿಯೆಂಟ್ ನಾವು ಗ್ಲಿಸರಿನ್ ಒನ್ ಟೀ ಸ್ಪೂನ್ ಹಾಕೊಳ್ಳೋನು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋನು. ಭಾಳೋತನ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಒಂದು ಕ್ರೀಮ್ ಥರ ರೆಡಿ ಮಾಡ್ಕೋಬೇಕು. ಈ ರೀತಿ ಬೀಟ್ ಮಾಡ್ಕೋಬೇಕು ಇದನ್ನು. ಇದು ನೋಡ್ರಿ ಯಾವ ರೀತಿ ಕ್ರೀಮಿ ಫಾರ್ಮ್ ಒಳಗೆ ಬರತೈತಿ. ನೋಡ್ರಿ ನಮ್ಮ ಕ್ರೀಮ್ ಯಾವ ರೀತಿ ರೆಡಿ ಆಗೈತೆ ಅಂಥೇಳಿ. ಈ ರೀತಿ ಕ್ರೀಮಿ ಫಾರ್ಮ್ ಒಳಗೆ ಬರೋ ತನಕ ಇದನ್ನು ಬೀಟ್ ಮಾಡ್ಕೋಬೇಕು ಈ ರೀತಿ.
ಇದು ನೋಡ್ರಿ, ನಮ್ಮ ಲೋಷನ್ ರೆಡಿ ಆಗೈತಿ. ಇದು ನೋಡ್ರಿ, ನಮ್ಮ ಬಾಡಿ ಲೋಷನ್ ಅಥವಾ ಮಾಯ್ಶ್ಚರೈಸರ್ ರೆಡಿ ಆಗೈತಿ. ಈಗ ಇದನ್ನು ನಾನು ನಿಮ್ಗೆ ಕೈ ಮೇಲೆ ಅಪ್ಲೈ ಮಾಡ್ಕೊಂಡು ತೋರಿಸ್ತೀನಿ ನೋಡ್ರಿ. ಈಗ ನಾನು ಕೈಗೆ ಅಪ್ಲೈ ಮಾಡ್ಕೊಂಡು ತೋರಿಸಿನಲ್ಲ, ಈಗ ಮುಖಕ್ಕೆ ಅಪ್ಲೈ ಮಾಡ್ಕೊಳ್ಳೋಣ. ಇದು ನೋಡ್ರಿ ಕ್ರೀಮ. ಈ ಕ್ರೀಮನ್ನು ನೈಟ್ ಅಂದ್ರೆ ರಾತ್ರಿ ಮಲ್ಕೊಳ್ಳುವಾಗ ನೀವು ಕೈಗೆ, ಕಾಲಿಗೆ, ಮುಖಕ್ಕೆ ಅಪ್ಲೈ ಮಾಡಿಕೊಂಡು ಮಲ್ಕೊಂಡು ಬೆಳಿಗ್ಗೆ ಇದನ್ನು ವಾಶ್ ಮಾಡ್ಕೊಂಡ್ರೆ ನಿಮಗೆ ಗೊತ್ತಾಗ್ತೈತಿ ಇದ್ರ ರಿಸಲ್ಟ್ ಎಷ್ಟು ಚೆನ್ನಾಗಿರ್ತೈತಿ ಅಂಥೇಳಿ. ಇದು ನೋಡ್ರಿ, ನಮ್ಮ ಕ್ರೀಮ್ ಎಷ್ಟು ಚೆನ್ನಾಗಿ ರೆಡಿ ಆಗೈತಿ. ಮಾರ್ಕೆಟಿಂದ ತಂದಿರೋ ಹಾಗೆ ಕಾಣಿಸ್ತೈತಿ ನೋಡ್ರಿ. ಈ ಬಾಡಿ ಲೋಷನ್ ಪ್ರತಿಯೊಬ್ಬರು ಯೂಸ್ ಮಾಡ್ಕೋಬೋದು. ಇದನ್ನು ಚಿಕ್ಕ ಮಕ್ಳಿಗೂ ಯೂಸ್ ಮಾಡ್ಬೋದು, ಹಾಗೆ ಮನೇಲಿ ಯಾರ್ಯಾರೆಲ್ಲ ಇರ್ತಾರೋ ಅವರೆಲ್ಲ ಯೂಸ್ ಮಾಡ್ಕೋಬೋದು ಇದನ್ನು. ಈ ರೀತಿ ಮಾಡಿಕೊಂಡು ಇದನ್ನು ಒಂದು ಕಂಟೈನರ್ ಒಳಗೆ ಸ್ಟೋರ್ ಮಾಡಿ ನೀವು ಎಷ್ಟು ದಿನ ಬೇಕಾದರೂ ಯೂಸ್ ಮಾಡ್ಕೋಬೋದು, ಇದಕ್ಕೇನೂ ಆಗೋದಿಲ್ಲ. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡೋದು ಮರಿಬ್ಯಾಡ್ರಿ. ಹಂಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್.